ದೇವನಗೊಂದಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪ್ರತಿ ಗ್ರಾಮಕ್ಕೂ ಶುದ್ಧ ಕುಡಿಯುವ ನೀರಿಗೆ ಹೆಚ್ಚಿನ ಆದ್ಯತೆ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹರೀಶ್ ಹೇಳಿಕೆ. ರಾಜ್ಯದಲ್ಲಿ ಕಲುಷಿತ ನೀರಿನಿಂದಾಗಿ ಹಲವಾರು ಮಾರಕ ಕಾಯಿಲೆಗಳು ಪತ್ತೆಯಾದ ಬೆನ್ನಲ್ಲೇ ಕರ್ನಾಟಕ ಸರ್ಕಾರ ಪ್ರತಿ ಗ್ರಾಮಗಳಲ್ಲೂ ನೀರಿನ ಸಂಗ್ರಹವನ್ನು ಮಾಡಿ ಅದನ್ನು ಪರೀಕ್ಷೆ ಮಾಡುವಲ್ಲೂ ಮುಂದಾಗಿದ್ದು, ಇದರ ಹಿನ್ನೆಲೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ದೇವನಗೊಂದಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪ್ರತಿ ಗ್ರಾಮದ ಎಲ್ಲ ಕೊಳವೆ ಬಾವಿಗಳು ಮತ್ತು ಶುದ್ಧ ಕುಡಿಯುವ ನೀರಿನ ಘಟಕದ ನೀರಿನ ಶಾಂಪಲನ್ನು ಸಂಗ್ರಹ ಮಾಡಿ ಜಲಗಾರರಿಗೆ ನೀರಿನ ಗುಣಮಟ್ಟವನ್ನು ಪರೀಕ್ಷಿಸುವ ತರಬೇತಿಯನ್ನು ನೀಡಲಾಯಿತು. ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಹಾಗೂ ಹೊಸಕೋಟೆ ಉಪವಿಭಾಗದ ಸಹಕಾರದೊಂದಿಗೆ ಸರ್ಕಾರದ ನಿರ್ದೇಶನದಂತೆ ಪ್ರತಿ ಗ್ರಾಮ ಪಂಚಾಯಿತಿಗೂ ತೆರಳಿ ಅಲ್ಲಿನ ಪ್ರತಿ ಗ್ರಾಮದ ಜಲಾಗಾರರಿಗೆ ನೀರಿನ ಸಂಗ್ರಹ ಮಾಡಿ ಅದರ ಗುಣಮಟ್ಟವನ್ನು ಕಾಯ್ದುಕೊಳ್ಳುವ ತರಬೇತಿಯನ್ನು ನೀಡಲಾಗಿದೆ ಎಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹರೀಶ್ ಅವರು ತಿಳಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಉಪವಿಭಾಗದ ಅಭಿಯಂತರಾದ ಶ್ರೀಕಾಂತ್ ರವರು, ನಮ್ಮ ತಾಲೂಕಿನಲ್ಲಿ ಯಾವುದೇ ಗ್ರಾಮದಲ್ಲೂ ಕೂಡ ನೀರಿನ ಕಲುಷಿತ ಮತ್ತು ಗಡುಸುತನ ಮಟ್ಟ ಇದುವರೆಗೂ ಕಂಡುಬಂದಿಲ್ಲ. ಎಲ್ಲ ಗ್ರಾಮದಲ್ಲಿ ನೀರು ಕೂಡ ಕುಡಿಯಲು ಯೋಗ್ಯವಾಗಿದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರದ ನಿರ್ದೇಶನದಂತೆ ಪ್ರತಿ ಗ್ರಾಮದಲ್ಲೂ ಕೂಡ ನೀರಿನ ಪರೀಕ್ಷೆ ಮಾಡಲಾಗುತ್ತಿದೆ ಎಂದರು.
ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಬೆಂಗಳೂರು ಹಾಗೂ ಆ, ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಉಪವಿಭಾಗ ಹೊಸಕೋಟೆ ಕಾರ್ಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರ ಒಂದು ನಿರ್ದೇಶನದ ಮೇರೆಗೆ ಆ, ಹಾಗೂ ಸರ್ಕಾರದ ನಿರ್ದೇಶನದ ಮೇರೆಗೆ ನಮ್ಮಲ್ಲಿ ದೇವನಗೊಂದಿ ಗ್ರಾಮ ಪಂಚಾಯಿತಿಯಲ್ಲಿ ಆ, ಇವತ್ತು ಎಲ್ಲ ಗ್ರಾಮಗಳಲ್ಲಿರ್ತಕ್ಕಂಥ ಆ, ಏನು ಸ- ಸರ್ಕಾರಿ ಕೊ- ಕೊಳವೆ ಬಾವಿಗಳು ಮತ್ತು ಶುದ್ಧ ನೀರು ಘಟಕಗಳದ್ದು ಕುಡಿಯೋ ನೀರನ್ನು ಶಾಂಪಲ್ಗಳನ್ನು ಒಂದು ಆ, ಏನು ಅದರ ನೀರಿನ ಪ್ರಮಾಣದಲ್ಲಿ ಯಾವ ರೀತಿ ಇದೆ ಅನ್ನೋದನ್ನ ಪರೀಕ್ಷೆ ಮಾಡೋ ಸಲುವಾಗಿ ಆ, ಇಲಾಖೆಯಿಂದ ನಮ್ಮ ಒಂದು ಗ್ರಾಮ ಪಂಚಾಯತ್ಗೆ ಇವತ್ತು ಆ, ಅಧಿಕಾರಿಗಳು ಬಂದಿದ್ದಾರೆ. ಇವರು ಇವತ್ತು ಬಂದು ಟೆಸ್ಟ್ ಮಾಡೋದಲ್ದೇ ನಮ್ಮೆಲ್ಲ ಗ್ರಾಮ ಪಂಚಾಯತಿ ಗ್ರಾಮ ವಾಟರ್ ಮ್ಯಾನ್ಗಳಿಗೂ ಈ ಒಂದು ಟೆಸ್ಟ್ ಕಿಟ್ ಮುಖಾಂತರ ಇಲ್ಲಿ ಯಾವ ರೀತಿ ನೀರನ್ನು ಟೆಸ್ಟ್ ಮಾಡಬೇಕು, ಆ ನೀರಿನಲ್ಲಿ ಯಾವ್ಯಾವ ರೀತಿ ಯಾವ್ಯಾವ ಅಂಶಗಳು ಇದೆ, ಯಾವ್ಯಾವ ರೀತಿ ಯಾವ್ಯಾವ ಪರ್ಸೆಂಟೇಜ್ ಎಷ್ಟೆಷ್ಟು ಬರ್ತಾ ಇದೆ, ಆ ನೀರು ಪರ್ಸೆಂಟೇಜು ಏನಾದರೂ ವ್ಯತ್ಯಾಸ ಆದಾಗ ಇದು ನೀರಿಗೆ ನೀರು ಕುಡಿಯೋದಕ್ಕೆ ಯೋಗ್ಯ ಇದೆಯೋ ಇಲ್ಲ ಅನ್ನೋದ್ರ ಬಗ್ಗೆ ಇವತ್ತಿಲ್ಲಿ ಪರೀಕ್ಷೆ ಮಾಡಿ ಇವರಿಗೆ ಫಸ್ಟ್ ತರಬೇತಿ ಕೊಡಬೇಕು. ನೀರು ಯಾವ ರೀತಿ ನಾವು ಅಲ್ಲಿ ನಿರ್ವಹಣೆ ಮಾಡಬೇಕು, ಕುಡಿಯೋ ನೀರಿನ ಮೇಂಟೆನೆನ್ಸ್ ಆವಾಗ ಯಾವ ರೀತಿ ಮಾಡ್ಬೇಕು ಅನ್ನೋದು ಇಲ್ಲಿ ಅವ್ರಿಗೆ ಇದು ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ. ಇವ್ರು ಏನು ಮಾಡ್ಬೋದು ಅಂದರೆ ಒಂದು ತಿಂಗಳಿಗೊಮ್ಮೆ, ಮೂರು ತಿಂಗಳಿಗೊಮ್ಮೆ, ನಾಲ್ಕು ತಿಂಗಳಿಗೊಮ್ಮೆ ಇವರು ಪ್ರತಿ ಸಾರಿ ಬರೋಕ್ಕಾಗಲ್ಲ, ಇಲಾಖೆ ಬೆಂಗಳೂರಿಂದ ಬರೋದಕ್ಕಾಗಲ್ಲ. ಹಂಗಾಗಿ ನಮ್ಮ ಹೊಸಕೋಟೆಯಲ್ಲಿ ನಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲೇ ಈ ಕಿಟ್ಗಳನ್ನು ನಾವು ಇಟ್ಕೊಂಡಿದ್ದೀವಿ. ಈ ಕಿಟ್ಟು ನಮ್ಮ ಗ್ರಾಮ ಪಂಚಾಯತಿ ಇದೆ, ಇದನ್ನೇ ಇಲ್ಲಿ ಟೆಸ್ಟ್ ಈ ಕೆಮಿಕಲ್ಗಳನ್ನೆಲ್ಲ ಯೂಸ್ ಮಾಡಿ ಯಾವ ರೀತಿ ಮಾಡ್ತಾರೆ ಅಂತ ಟೆಸ್ಟ್ ಮಾಡಿ ಇಲ್ಲಿ ನಾವು ಏನು ಮಾಡ್ತೀವಿ, ರಿಪೋರ್ಟನ್ನು ನೋಡಿಕೊಂಡು ಅದರ ಬೇಸಿಸ್ ಮೇಲೆ ಎಲ್ಲೇ ಏನಾದರೂ ಕುಡಿಯೋ ನೀರಿಂದು ಈ ರೀತಿ ನೀರೇನು ಪೋಲಾಗಿ ಆ ನೀರಲ್ಲಿ ಕಲುಷಿತವಾಗಿ ಬೇರೆ ನೀರೇನಾದರೂ ಸೇರ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಕಂಡುಹಿಡಿಬೋದು, ಒಂದನೇದು. ಇನ್ನೊಂದೇನೆಂದರೆ, ಈಗ ಕೊಳವೆ ಬಾವಿಗಳು ಈ ಭಾಗದಲ್ಲಿ ಈಗ ಸಾವಿರದ ಮುನ್ನೂರು ಸಾವಿರದ ನಾನ್ನೂರು ಅಡಿ ಹೋಗ್ತಾ ಇದೆ. ಅಲ್ಲೇನಾದರೂ ಫ್ಲೋರೈಡ್ ಅಂಶಗಳೇನಾದರೂ ಕಂಡು ಬರ್ತಾ ಇದೆ ಅಂತಂದ್ರೆ ನಾವು ಕಂಡುಹಿಡಿದು ಕೂಡಲೇ ನಾವು ನಮ್ಮ ಮೇಲಧಿಕಾರಿಗಳಿಗೆ ತಿಳಿಸಿ ಅದಕ್ಕೆ ಏನು ಆ ಬೋರ್ವೆಲ್ಲನ್ನು ಸ್ಥಗಿತಗೊಳಿಸಿ ನಾವು ಅದಕ್ಕೆ ಮುಂದಿನ ಕ್ರಮಗಳು ಏನೇನು ಬೇಕು ನಾವೆಲ್ಲ ತಗೊಳ್ಳೋ ನಿಟ್ಟಿನಲ್ಲಿ ನಾವು ಈ ಪರೀಕ್ಷೆಗಳನ್ನು ಮಾಡ್ತಾ ಇದ್ದೀವಿ. ಸೊ ಇದರಿಂದ ನಮ್ಗೆ ಏನಾಗುತ್ತೆ ಅಂದರೆ, ಈ ನೀರಿನ ಗುಣಮಟ್ಟವನ್ನು ಕಾಪಾಡಿಕೊಂಡು ಸಾರ್ವಜನಿಕರಿಗೆ ನಾವು ಉತ್ತಮವಾದ ಒಳ್ಳೆ ಗುಣಮಟ್ಟ ನೀರು ಕೊಡೋದ್ರ ಮುಖಾಂತರ ನಾವು ಎಲ್ರಿಗೂ ಒಂದು ಮಾದರಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ವಿಶೇಷವಾಗಿ ನಾವು ಇವತ್ತು ಕರೆಸಿ ಇಲ್ಲೇ ಕ್ಯಾಂಪನ್ನು ಮಾಡಿ ಎಲ್ಲ ವಾಟರ್ ಮ್ಯಾನ್ಗೂ ಇದನ್ನು ನೀರನ್ನು ಟೆಸ್ಟ್ ಮಾಡ್ತಾ ಇದ್ದೀವಿ.
ಸರ್, ಈ
ಗ್ರಾಮ ಪಂಚಾಯತಿಯಲ್ಲಿ ಈ ಥರ ಯಾವುದೇ ರೀತಿ ಪ್ರಕರಣಗಳು ಕಂಡು ಬಂದಿಲ್ಲ. ಈಗ ಬೇರೆ ರಾಜ್ಯದಲ್ಲಿ ಬೇರೆ ಜಿಲ್ಲೆಗಳಲ್ಲಿ ಬೇರೆ ತಾಲೂಕುಗಳಲ್ಲಿ ಆ ಪ್ರಕರಣಗಳು ಬಂದಿರೋದ್ರಿಂದ ಸರ್ಕಾರದ ನಿರ್ದೇಶನದ ಮೇರೆಗೆ ನಾವು ನಿಮ್ಗೆ ಏನು ಮಾಡಿ ಇಲ್ಲೂ ಕೂಡ ಎಲ್ಲ ಇದು ನಮ್ಮ ಒಂದು ಗ್ರಾಮ ಪಂಚಾಯತಿಲೆಲ್ಲ ಪ್ರತಿ ಎಲ್ಲ ಗ್ರಾಮಗಳಲ್ಲೂ ಎಲ್ಲ ತಾಲೂಕುಗಳಲ್ಲಿ ಎಲ್ಲ ಗ್ರಾಮ ಪಂಚಾಯತಿಗಳು ಕೂಡ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ.
ಎಲ್ಲ ತಿರ್ಗಿಸಿ ಹೋದ್ರೆ ಅಲ್ಲಿ.
ಅದೇ ನಿಟ್ಟಿನಲ್ಲಿ ನಮ್ಮಲ್ಲಿ ಬಂದು ಇಲ್ಲೇ ಮಾಡಿಸಿ ನಾವೆಲ್ರಿಗೂ ಇದನ್ನು ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮ ನೀರು ಕರೆಕ್ಟಾಗಿ ಯಾವುದೇ ರೀತಿ ಆ ಥರ ಏನು ಕಲುಷಿತ ಇಲ್ಲ ಅಂದರೆ ಒಂದು ಎರಡು ತಿಂಗಳಿಗೊಮ್ಮೆ ಆ ಥರ ನಾವು ಇಲ್ಲೇ ಮಾಡಿಸಿ ಅದನ್ನು ನಾವು ರಿಪೋರ್ಟನ್ನು ನಾವು ಈ ರೀತಿ ರಿಪೋರ್ಟ್ ಬರುತ್ತೆ, water quality analysis field test kit report ಅಂತೇಳಿ. ಈ ರಿಪೋರ್ಟ್ ಮುಖಾಂತರ ನಾವೆಲ್ಲ ರಿಪೋರ್ಟನ್ನು ನಾವು ಗ್ರಾಮ ಪಂಚಾಯತ್ ಇಟ್ಕೊಂಡು ಈಗ ಏನಾದರೂ ವ್ಯತ್ಯಾಸಗಳಾದಾಗ ನಾವು ರಿಪೋರ್ಟ್ ಮುಖಾಂತರ ನಾವು ಅದನ್ನು ನೋಡಿ ನಮ್ಮದು ನೀರಿಂದ ಏನು ಸಮಸ್ಯೆ ಇಲ್ಲ. ಅಲ್ಲಿ ಊಟದ ಕೆಲವೊಂದು ಟೈಮಲ್ಲಿ ವ್ಯತ್ಯಾಸ ಆಗ್ತದೆ, ಈ ಕಾಲರ ಮತ್ತು ಬೇರೆ ಪ್ರ ಇದು ಏನಾದರೂ ಆದಾಗ ಆವಾಗ ನಾವೇನು ಮಾಡೋದು ತೋರಿಸ್ಬೋದು, ಈ ಥರ ಆಗಿದೆ ಫುಡ್ ಇನ್ಸ್ಪೆಕ್ಷನಿಂದ ಈ ಥರ ಆಗಿದೆ ಅಂತ ನಾವು ತೋರ್ಸೋದಕ್ಕೆ ಅವಕಾಶ ಆಗುತ್ತೆ.
ಅಯ್ಯೋ, ಇಲ್ಲಿ ಏಳು ಹಂತ ಇದೆ. ಏಳು ಏಳು ಹಂತದಲ್ಲಿ ನಾವು ಪರೀಕ್ಷೆ ಮಾಡ್ತೀವಿ. ಇಲ್ಲಿ ಫೀಲ್ಡ್ ಟೆಸ್ಟ್ ಇದರಲ್ಲಿ ನಾವಿನ್ನೂ ಏನಾದರೂ ಅದರಲ್ಲಿ ಏನಾದರೂ ಬೇರೆ ಥರ ಅಂದರೆ ಈಗ ಕಲುಷಿತ ಜಾಸ್ತಿ ಇದೆ, ಪ್ರಾಬ್ಲಮ್ ಆಗ್ತಿದೆ ಅಂದಮೇಲೆ ನಾವು ಲ್ಯಾಬಿಗೆ ಕಳಿಸ್ಕೊಡ್ತೀವಿ.
ಹ್ಞೂ
ಲ್ಯಾಬಲ್ಲಿ ಅಲ್ಲಿ ಅವ್ರು ಕರೆಕ್ಟಾಗಿ ಟೆಸ್ಟ್ ಮಾಡಿ ರಿಪೋರ್ಟ್ಸ್ ಎಲ್ಲ ಕೊಡ್ತಾರೆ.
ಇಲ್ಲಿ ನೀವು ಏನೇನು ಅಂಶ ಚೆಕ್.
ಅಲ್ಲಿ ಟೆಸ್ಟ್ ಮಾಡ್ತೀವಿ, ಪಿ ಎಚ್ ವ್ಯಾಲ್ಯೂ ಮತ್ತು ಗಡಸುತನ ಟೆಸ್ಟ್ ಮಾಡ್ತೀವಿ, ಕ್ಲೋರೈಡ್ ಟೆಸ್ಟ್ ಮಾಡ್ತೀವಿ, ಫ್ಲೋರೈಡ್ ಟೆಸ್ಟ್ ಮಾಡ್ತೀವಿ, ಮತ್ತು ಕಬ್ಬಿಣ ಐರನ್ ಐರನ್ ಟೆಸ್ಟ್ ಮಾಡ್ತೀವಿ, ಮತ್ತು ನೈಟ್ರೇಟ್ ಮಾಡ್ತೀವಿ. ಇಷ್ಟು ಟೆಸ್ಟ್ಗಳು ಮಾಡ್ತೀವಿ ನಾವು.
ಸರ್ ಸರ್ ನಿಮ್ಮ ಹೆಸರು ಡೆಸಿಗ್ನೇಷನ್ ಹೇಳಿ ಸರ್.
ಏನು ಸಮಸ್ಯೆ ಏನಿಲ್ಲ.
ತಾಲೂಕಲ್ಲಿ ಮಾಡಿರೋದ್ರಲ್ಲಿ ಅದು ಯಾವುದಾದ್ರು ಇಲ್ಲಿ ತನಕ ಏನಾದರೂ.
ಇದು ನಮ್ಮ ಹೆಸರು Srikanth, Hosakote sub division engineer.
ಹೇಳಿ ಸರ್. Okay.